ಯಳಜಿತ್ ಶಾಲೆಯ ಶತಮಾನೋತ್ಸವ ಸಂದರ್ಭದಲ್ಲಿ ನಮಗೇ ಆಶ್ಚರ್ಯ ಆಗುವ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿ ಉತ್ಸಾಹ, ಒಂದು ಉಮೇದಿ ಅಂತ ಹೇಳತ್ ನಾವು. ಯಾರಿಗಾರು ಒಂದು ದೇವಸ್ಥಾನನೋ ಶಾಲೆನೋ ಮುಟ್ಟುಕ್ ಹಾಪತಿಗೆ ಯಾರು ಮಾಡೋದು ಮಾರ್ರೆ, ಯಾರು ಮಾಡೋದು, ಯಾರು ಮುಂದೆ ಹಾಪದ, ಯಾರು ಮುಂದೆ ಹಾಪದ ಅಂತೇಳಿ ಇರುತ್ತೆ. ಮುಂದೆ ಹಾಪರ್ ಯಾರು? ಇದೇ ರಗಳಿ ಒಂದು ಮೂರ್ನಾಲ್ಕು ಮೀಟಿಂಗಿಗೆ ಇದೇ ಆಗಿರುತ್ತೆ, ಯಾರು ಹಾಪದು, ಮುಂದೆ ಹಾಪದ ಯಾರು ಅಂತ ಪ್ರಶ್ನೆ. ಅಂದ್ರೆ ಉಮೇದಿ ಬತ್ತಿಲ್ಲ ಅಲ್ಲಿ, ಉಮೇದಿ ಬರ್ಕಿದ್ರೆ ಸುಮಾರು ಮೀಟಿಂಗ್ ಆಯ್ತು. ಆದ್ರೆ ಯಳಜಿತ್ ಶಾಲೆ ಕಂಡ್ರೆ ಇಲ್ಲಿಗೆ ಯಾರು ಮುಂದೆ ಹೋಗ್ತಲ್ಲ, ಯಾರನ್ನ ಹಿಂದೂ ಕರಿಕರ್ ಇಲ್ಲ, ಈಗ ಆ ನಮೂನೆ ಮುಂದೆ ಹೋಗ್ತಾ ಇತ್ತ ಈಗ ಆ ನಮೂನೆ. ಇದರಲ್ಲಿ ನಿಮ್ಮ ಆಲೋಚನೆ, ಐಡಿಯಾ ಅದು ಎಲ್ಲವೂ ಸೇರಿದೆ. ಶಾಲೆ ಬಗ್ಗೆ ಭಕ್ತಿ ಇದ್ದಿತ್ತು, ಪ್ರೀತಿ ಇದ್ದಿತ್ತು, ಅಭಿಮಾನ ಇದ್ದಿತ್ತು, ಇದೆಲ್ಲ ಇದ್ರೂ ಸಹಿತ ಹೀಗೆಲ್ಲ ಸಂಘಟನೆ ಮಾಡುವಂತ ಐಡಿಯಾ, ನಿಮ್ದು ಏನು ಆಲೋಚನೆ ಇದೆ ಅದು ವಂಡರ್ಫುಲ್ ಐಡಿಯಾ. ಆ ಅದ್ರ ಮೂಲಕ ಈ ಶಾಲೆಯ ಕಾರ್ಯಕ್ರಮಕ್ಕೆ ಇಡೀ ಊರಾಗ ಯಾರೂ ಇಲ್ಲ ಎಂಬ ಪ್ರಶ್ನೆನೇ ಇಲ್ಲ. ಬಹುಶಃ ಇಲ್ಲಿ ಯಾರು ನಾ ಈ ಶಾಲೆ ಓದೋದಲ್ಲ, ಇಲ್ಲಿ ಮದುವೆ ಬಂದಂದ್ರು ಅವರಿಗೆ ಇದ್ರೀಗ ಫುಲ್ ಇದ್ರೀಗ ಎಂತಕ್ಕೆ ಕೇಂದ್ರ ಹಾಗೆ ಹಿಂಗೆ ಸೇರ್ಕೊಂಡ್ ಆಯ್ತು. ಈಗ ನನಗೆ ಈಗ ಒಂದ್ ನಮೂನೆ ಇದೇ ಶಾಲೆಗೆ ಓದಂಗ ಆಗ್ತಾ ಇತ್ತು ಈಗ ನಿಮ್ ಸಂಖ್ಯೆಗೆಲ್ಲ ಸೇರ್ಕೊಂಡು. ಸೊ ಈ ಕಾರ್ಯಕ್ರಮಕ್ಕೆ ನನ್ನ ಆಲೋಚನೆ ಏನಕ್ಕೆ ಕೇಂದ್ರೆ, ಕೆಲವು ಸರ್ತಿ ಒಂದು ಒಳ್ಳೆ ಮನಸ್ಸಿಂದ ಒಂದು ಗಿಡವನ್ನ ನಡುವುದು ನಾವು ನೆಪ ಅಂತ ಆಗಿರುತ್ತೆ. ಯಾರಾದ್ರೂ ಬೆಳಕಿದ್ರೆ ಆ ಭೂಮಿ ಪ್ರಕೃತಿ ಹಂಗೆ ಇರ್ಕ, ನೀರು ಸಮ ಸಿಕ್ಕಿರ್ಕ, ಗಾಳಿ ಸಮ ಸಿಕ್ಕಿರ್ಕ, ವಾತಾವರಣ ಸಿಕ್ಕಿರ್ಕ, ಆ ಮಣ್ಣಿಗೆ ಒಗ್ಗಕ್ಕ, ಇದೆಲ್ಲ ಇದ್ರ ದೇವರ ಆಶೀರ್ವಾದ ಅಂತ ಆ ಗಿಡ ಸಮ ನಾವು ಎಣಿಸೋದಕ್ಕಿಂತ ಲೈಕ್ ಬೆಳೆಯುತ್ತೆ. ನೀವು ಯಾವಾಗ ಶತಮಾನೋತ್ಸವ ಆಚರಣೆ ಮಾಡೋಕ್ ಹೊರಟ್ರಿ, ನಿಮ್ಮಂಗೆ ಹತ್ತಾರು ಶಾಲೆಯರ ಆಲೋಚನೆ ಮಾಡ್ಯಾರ. ಆದ್ರೆ ಈ ನಮೂನಿ ಮಾಡ್ಕಂತ ಹೋತ ಇಪ್ಪಂತ ಉದಾಹರಣೆ ನನ್ನ ಹತ್ರ ಬೇರೆ ಇಲ್ಲ, ಯಳಜಿತ್ ಶಾಲೆದು ಮಾತ್ರ ಇರೋದು. ಸೊ ಅದಕ್ಕೆ ನಿಮ್ಮೆಲ್ಲರ ಆ ರೀತಿಯ ಶ್ರದ್ಧೆ, ಪ್ರೀತಿ, ಅಭಿಮಾನ ಮತ್ತೆ ನಿಮ್ಮ ಸಂಘಟನಾ ಶಕ್ತಿ. ಹೌದು, ಈಗ ಷಡಕ್ಷರಿಯರು ಬಂದ್ರು, ನಾವು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಕೇತ ದಾನಿಗಳ ಬಂದಳಿಕೆ, ನಾನು ಆ ದಿವಸ ಕರ್ಕಬಪ್ಪತಿಗೆ ಹೇಳಿದೆ, ದಾನಿಗಳನ್ನು ಮಸ್ತ್ ಬದಿ ಕರ್ಕ ಬಂದಿದ್ದೆ. ಅವ್ರು ಒಂದ್ಸತಿ ಬಂದರ್ ಕಾತ್ರ, ಬಂದವ್ರ ಮುಖ ಎಲ್ಲ ಕಾತ್ರ, ಕೊಡುವರ್ ದುಡ್ಡು ದುಡ್ಡು ಕೊಡೋದಲ್ಲ ಕಾತ್ರ. ಅವ್ರ ಹತ್ರ ಇರುವಂತ ಅಭಿಮಾನ ಶಾಲೆ ಬಗ್ಗೆ, ಊರಿನ ಬಗ್ಗೆ, ಕೊಡುವವ್ರ ಬಗ್ಗೆ ಇದ್ರು ಕೂಡ್ಲೆ ಆ ಎಣಸೋದಕ್ಕಿಂತ ಐದು ರೂಪಾಯಿ ಹೆಚ್ಚು ಬರ್ತತ್ತ. ಇಲ್ಲ ಕಾಣಿ ಕೊಡುದಾರ ಕೊಡಿ ಅಂತೇಳಿ ಹೇಳುವಂತ ಮನಸ್ಸು ನಿಮ್ಗಿದ್ರೆ ಅವನು ಒಂದ್ ಐದು ರೂಪಾಯಿ ಕಮ್ಮಿಯೂ ಕೊಡ್ಬೋದು. ಆದ್ರೆ ಷಡಕ್ಷರಿಯರು ಅಷ್ಟು ಮಾಡ್ತಾರಂಬಂತದ್ದು ನನ್ನ ಮನಸ್ಸಿನಾಗೂ ಇರ್ಲಿಲ್ಲ. ಒಳ್ಳೆ ಜನ ಅವ್ರು. ಆದ್ರೆ ಯಾವಾಗ ನೀವೇ ಊರಿನವ್ರು ಈ ರೀತಿ ಪ್ರೀತಿಯಿಂದ ಭಾಗವಹಿಸೋದು ಕಂಡ ನಿಮ್ಮ ಬಗ್ಗೆ ಅವ್ರು ಆ ರೀತಿ ಅಭಿಮಾನ ಬಂದಿರಿ. ಇದ್ರಲ್ಲಿ ನಮ್ದನ್ನುವಂಥದ್ದು ಏನೂ ಪ್ರಶ್ನೆ ಇಲ್ಲ. ಆ ಮನುಷ್ಯ ಗ್ರೇಟ್. ತನ್ನದಲ್ಲದ ಯಾವುದೂ ಸಂಬಂಧ ಇಲ್ಲದ ಒಂದು ಊರಿಗೆ ಸರ್ಕಾರಿ ಶಾಲೆ ಅನ್ನುವಂಥ ಕಾರಣಕ್ಕೆ ಕೊಡ್ತಾ ಅಂತೇಳಿ ಹೇಳ್ತಾರಲ್ಲ, ಸೊ ಆ ಮನುಷ್ಯ ಗ್ರೇಟ್. ಆ ಮನುಷ್ಯರಿಗೆ ದೇವ್ರು ಇನ್ನೂ ಒಳ್ಳೇದು ಮಾಡ್ಲಿ. ಮತ್ತೂ ಒಂದ್ಸರ್ತಿ ಬಂದು ಇದೆಲ್ಲ ಅವತಾರ ವಿಷಯ ಅವ್ರಿಗೆ ಮುಡಿಸಿ ಒಂದ್ಸತಿ ಹಿಂಗೆಲ್ಲ ಮಾಡಿತ್ತಂತೇಳಿ ಹೇಳಿ ಆ ಖುಷಿ ಯಾವ ಜನ್ಮದಾಗ ಇಲ್ಲೆಲ್ಲಿ ಇದ್ದೀರೇನೋ ಯಾರಿಗೂ ಇತ್ತು, ಮಂಜಣ್ಣ ನಮಗೂ ಇತ್ತ, ಯಾವ ಜನ್ಮದಾಗ ಎಲ್ಲರೂ ಎಳಜಿತ್ತಾಗ ಇದ್ದೀರೇನೋ ಅವ್ರಿಗೂ ನೆನಪಾಯ್ಲಿ. ಸೊ ಅಂತ ಒಂದು ಅಭಿಮಾನ ಯಾರಿಗೂ ಹುಟ್ಟುವಂಗ್ ಮಾಡ್ತಾ ಇದ್ರಿ, ನಿಮ್ಗೆ ಅಭಿನಂದನೆಗಳು. ಈ ರೀತಿ ಒಂದು ಕೆಸರುಗದ್ದೆ ಆಟ ಕಾನ್ಸೆಪ್ಟ್ ಅದು ಹೇಳಲ್ಲ, ಅದು ಯಾರ ಬ್ರೈನಿಂದ ಬಂದಿತ್ತು ನಂಗೆ ಗೊತ್ತಿಲ್ಲ, ಹುಡುಕ್ತಿದ್ದೆ ಈಗ ಅದ್ರದ್ದು ಕಾನ್ಸೆಪ್ಟ್. ಹಾ ರವಿರಾಜ್.
ಜೋರಿತ್ತದು ಬ್ರೈನ್. ಇಲ್ಲಿ ಇಲ್ಲಿ ನಿಮ್ಗೆ ಒಂದೇ ನಮೂನಿ ಬ್ರೈನ್ ಇಲ್ಲ, ಇಲ್ಲಿ ಎಲ್ಲ ನಮೂನಿ ಇತ್ತು. ಹಂಗಾಗಿ ಅದು ಗ್ರೇಟ್ ಬ್ರೈನ್. ಈ ಆ ಕಾರ್ಯಕ್ರಮದ ಮೂಲಕ ಹೇಳಲ್ಲ, ಏನು ಬರೀ ಗಂಡು ಮಕ್ಳ ಪ್ರಶ್ನೆ ಇತ್ತ, ಹೆಣ್ಣು ಹೆಂಗಸರು ಮಕ್ಕಳು ಗಿಕ್ಳು ಎಲ್ಲರೂ ಜೀವಮಾನದಾಗ ಹಂಬ್ಲಿಟ್ಕೊಂಬತ್ತಿ ನೂರು ವರ್ಷ ಆಪತ್ತಿ ನಾವು ಕೆಸರು ಗೆದ್ದೆ ಕೊಂಡಿತ್ತಂದಿಲ್ಲ ಯಾರು ಹಂಬ್ಲಿಟ್ಕಂತಾರೆ. ಸೊ ಇದೊಂದು ಒಳ್ಳೆ ಮಾದರಿ. ನನ್ನ ಬೈಂದೂರು ಕ್ಷೇತ್ರದಲ್ಲಿ ನಾವೇನು ತ್ರೀ ಹಂಡ್ರೆಡ್ ಟ್ರೀಸ್ ಅಂತೇಳಿ ಮುನ್ನೂರು ಶಾಲೆ ಬಗ್ಗೆ ಆಲೋಚನೆ ಮಾಡಿತ್ತು. ಇಂಥದ್ದೊಂದು ಇಪ್ಪತ್ತೈದು ರೀತಿಯ ಶಾಲೆಗೆ ಈ ರೀತಿ ಆಲೋಚನೆ ಮಾಡಿದ್ರು ಬಹುಶಃ ನಮ್ಮ ಕ್ಷೇತ್ರ, ನಮ್ಮ ಜನರ ಒಂದು ಶಾಲೆ, ಒಂದು ಭವಿಷ್ಯನೇ ಚೇಂಜ್ ಆಗಿ ಬಿಡ್ಬೋದು. ಸೊ ಬಿಸಿಲಾಗ ಆಡೋಕೆಲ್ಲ ಪ್ಲಾನ್ ಮಾಡಿರಿ, ಕೆಸರುಗದ್ದೆ ಲೈಕ್ ಆಯ್ತಾ. ಇನ್ನೊಂದು ಎಂಟತ್ತು ಕಾರ್ಯಕ್ರಮ ಅಲ್ಲದೆ ಇದ್ರೆ ಕೆಸರುಗದ್ದೆ ನಾನು ಹತ್ರ ಕೊಂಡ್ ಬಿಡ್ತಿದ್ದೆ, ಸುಮಾರು ವರ್ಷ ಆಯ್ತು ಕೊಂಡಿದ್ದೆ. ಬಟ್ ಈಗ ಐದಾರು ಕಾರ್ಯಕ್ರಮಕ್ಕೆ ಪಾಪಕ್ಕಿತ್ತು. ಸೊ ದೇವರ ಆಶೀರ್ವಾದ ಎಲ್ರಿಗೂ ಇರಲಿ. ನೀವು ಎಣಿಸೋದಕ್ಕಿಂತ ಲೈಕ್ ಆಗ್ತಾ ಇತ್ತು ಎಂಬುದು ನಿಮ್ಮೆಲ್ಲರ ಶ್ರಮದಿಂದ, ನಿಮ್ಮೆಲ್ಲರ ಖುಷಿಯಿಂದ ಗೊತ್ತಾತಿತ್ತು. ಇನ್ನೂ ಯಾರು ದೇವ್ರು ನಡೆಸಿ ದಾರಿ ಮೇಲೆ ಹೋಗ್ತಾರ ಕಂಡ ಎಷ್ಟು ಒಳ್ಳೆ ಮಾಡ್ತಿದ್ರಿ ಮಾರೇ ಅಂತೇಳಿ ನಮ್ಗೆ ಬಂದು ಸೇರ್ಕೊಂಬಂಗಾಯ್ಲಿ. ಸೊ ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ತಮ್ಮ ಬಿಡುವಿಲ್ಲದ ಕೆಲಸದ.